ಮಳೆಗಾಲ ಅಂದ ತಕ್ಷಣ ರೋಡಲ್ಲಿ ನಡ್ಕೊಂಡು ಯಾರು ಕಾಣಿಸೋದೇ ಇಲ್ಲಲ್ಲ ಮಗ, ಹೊಟ್ಟೆ ಹೋಗ್ಬಿಡುತ್ತೆ, ತುಂಬ ಸಮಸ್ಯೆ ಆಗ್ಬಿಡ್ತು. ಇದನ್ನ ನೋಡಿ, ಇದು ಯಾರ ಕೈ? ಹಾಗೆ ಸುಮಾರು ದೊಡ್ಡದೊಂದು ಕಪ್ಪೆ ಮನೆ ಅಂಗಳದ ಹಣ್ಣಾಗಿದೆ ಅಲ್ಲ ಕಕ್ಕ. ಹಾಗೆ ನಾನು ಸ್ವಲ್ಪ ಹೊತ್ತು ಬಿಲ್ಲಿಂಗ್ ಕೂಡ ಎರಡು ಒಂದು ಗಂಟೆನೇ ಆಗಿತ್ತು. ನಮಸ್ತೆ, ವಿನುಪ್ರಿಯ ಚಾನೆಲ್ಗೆ ಸ್ವಾಗತ. ನಾನು ಮತ್ತು ರಿಷಿಕಾ ಅಮ್ಮನ ಮನೆಗೆ ಹೋಗ್ತಾ ಇದ್ರು. ಬಸ್ಸಿಂದ ಇಳಿದು ಈಗ ನಡ್ಕೊಂಡು ಹೋಗಬೇಕು. ಅಲ್ಲಿ ಗಡಿ ಪೂಜೆ ಇತ್ತು, ಹಾಗಾಗಿ ಬಂದಿದ್ದರು. ನಾನು ಮತ್ತು ರಿಷಿಕಾ ಒಂದೊಂದು ಜ್ಯೂಸ್ ಬಾಟ್ಲ್ ತಗೊಂಡು ಕುಡಿತಾ ಹೋಗ್ತಾ ಇದ್ರು. ಮಳೆಗಾಲ ಅಂದ ತಕ್ಷಣ ರೋಡಲ್ಲಿ ನಡ್ಕೊಂಡು ಹೋಗೋಕ್ಕೆ ಕಷ್ಟ, ಸಿಕ್ಕಾಪಟ್ಟೆ ಕೆಸರು.
ಆಯ್ತು ಕರಿ. ಇದು
ಬಾ. ಸ್ವಲ್ಪ ದೂರ ಹೋದ್ಮೇಲೆ ತಮ್ಮ ಮನೆಯಿಂದ ವಾಪಸ್ ಕುಮಟಾ ಕಡೆ ಹೋಗ್ತಾ ಇದ್ದ. ಹಾಗೆ ಬಿಟ್ಟು ಹೋಗ್ತೀನಿ ಬನ್ನಿ ಅಂತಂದ. ನಮಗೂ ಅಷ್ಟೇ ಬೇಕಾಗಿತ್ತು, ಈ ಕೆಸರಲ್ಲಿ ಯಾರು ನಡ್ಕೊಂಡು ಹೋಗೋರು ಅಂತ ಅನ್ನಿಸ್ತಾ ಇತ್ತು.
ಗ್ಯಾರೇಜಲ್ಲಿ ನಾನು ಇವತ್ತೊಂದಿನ ರಜೆ ಇದ್ದೀನಿ ಬಿಟ್ರೆ ನಾಳೆ ಬರ್ತೀನಿ ನಾನು ಆಫೀಸ್ಗೆ. ಹಾಂ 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 ಹಾಗೇನಿಲ್ಲ ಸರ್, ಅಂದ್ರೆ ಈಗ ಗಾಡಿ ತೊಗೊಂಡೋಗಿರ್ತಾರೆ, ನಾಳೆ ನಾನೇ ಮಾಡ್ತೀನಿ ಬೇಕಾದ್ರೆ.
ಅದೇ ಹೊಸ ಹೊಲೆ, ಹೊಸ ಹೊಲೆ ದೋಣಿ.
ಹ್ಞೂ, ಓಕೆ ಸರ್, ಓಕೆ.
ತಮ್ಮ ಸಿಕ್ಕಿರೋದಕ್ಕೆ ಸ್ವಲ್ಪ ಬೇಗನೆ ಬಂದ್ಬಿಟ್ಟಿದ್ರು. ಯಾರು ಕಾಣಿಸೋದೇ ಇಲ್ಲಲ್ಲ ಮಗ. ಆಯ್ತಾದ ಜೋರು ಕೆಲಸದ ಮೇಲೆ ಇದ್ರೇನು. ಒಂದ್ಸಲ ಮಳೆ ಒಂದ್ಸಲ ಬಿಸಿಲು ಬಂದಿರೋದಕ್ಕೆ ನೆಲ ಪೂರ್ತಿ ಹೇಗೆ ನೀರಾಗ್ಬಿಟ್ಟಿದೆ ನೋಡಿ. ಎಲ್ಲ ಕಡೆನೂ ಇದೇ ಥರನೇ ಆಗಿಬಿಟ್ಟಿದೆ.
ಹಾಯ್ ಆಯ್ ಮನೆಗೆ ಬಂತು.
ಡ್ರೆಸ್ ಚೇಂಜ್ ಮಾಡಿಕೊಂಡು ಕೆಲಸ ಶುರು ಮಾಡಿದೆ. ಐದು ನಾನು ಬರುವಷ್ಟರೊಳಗೆ ಸುಮಾರು ಕೆಲಸ ಆಗಿಬಿಟ್ಟಿತ್ತು. ತಾದ ಜಸ್ಟ್ ಚಿಕನ್ ತೊಳ್ಕೊಂಡು ಬಂದಿದ್ದ.
ಆಯ್ ನಂಗೆ ಖುಷಿ ಆಯ್ತು. ಮಾಮ ಕಾಮೆನ್ ಹೋಗ್, ಮಾಮ ಕಾಮೆನ್ ಬಂದೆ.
ರಿಷಿಕಾಗೆ ಮಾಮ ಕಾರ್ ಮೇಲೆ ಬಂದಿರೋದು ತುಂಬ ಖುಷಿಯಾಗಿಬಿಟ್ಟಿದೆ, ಅದನ್ನೇ ಆಯಿ ಹತ್ರ ಹೇಳ್ತಾ ಇದ್ದು. ಹಾಗೆ ನಾನು ಚಿಕನ್ ಸುಕ್ಕ ಮಾಡೋದಕ್ಕೆ ಗರಂ ಮಸಾಲೆ ಎಲ್ಲ ತೆಗಿತಾ ಇದ್ದೆ. ನಮ್ಮ ಆಯಿ ಮೆಣಸನ್ನ ಇಟ್ಟು ಚಂದ ಮಾಡಿ ಇಟ್ಕೊಂಡಿದ್ದಾಳೆ ನೋಡಿ. ಅದೇ ತರಗೆಲೆ ಥರ ಗರಿ ಗರಿಯಾಗಿದೆ, ಅಷ್ಟು ಚಂದ ಮಾಡಿ ಒಣಸಿಟ್ಕೊಂಡಿದ್ದಾಳೆ. ಮುಟ್ಟಿದರೆ ಪಟ್ಟಂತ ಕಟ್ಟಾಗ್ಬಿಡ್ತದೆ. ಮಧ್ಯಾಹ್ನ ಊಟಕ್ಕೆ ಕುಚ್ಗಕ್ಕೆ ಅನ್ನನೇ ಮಾಡಿದರು. ಈ ಥರ ಅನ್ನ ಬಾಗ್ಸುವಾಗ ಮಾತ್ರ ತುಂಬ ಹುಷಾರಾಗಿರಬೇಕು. ಎಲ್ಲಾದರೂ ಕೈ ಮೇಲೆ ಬಂತು ಅಂತಂದರೆ ಮುಗ್ದೇ ಹೋಯಿತು, ಸುಟ್ಟೇ ಹೋಗಿಬಿಡುತ್ತೆ.
ಇದೆರಡು ದೇವರಿಗೆ ಕೊಯ್ಸ್ಕೊಂಡು ಬರೋಕೆ ಅಂತ ಇಟ್ಟಿರೋ ಕೋಳಿ. ಇದೇನು ಸ್ಪ್ರೈಟ್ ಹಾಕ್ತಾ ಇದ್ದಾಳ ಅಂತ ಅಂದ್ಕೋಬೇಡಿ, ನಮ್ಮ ಮಾಯಿ ಸ್ಪ್ರೈಟ್ ಬಾಟ್ಲಲ್ಲಿ ಎಣ್ಣೆ ಹಾಕಿಟ್ಟಿದ್ಲು, ಅದನ್ನೇ ಹಾಕ್ತಾ ಇದ್ದೆ. ಚಿಕನ್ ಸಾರಿಗೆ ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಮಾಡ್ತಾ ಇದ್ದೆ. ಕರೆಂಟಿಂದ ಮಾತ್ರ ತುಂಬ ಸಮಸ್ಯೆ ಆಗಿಬಿಡ್ತು. ಪದೇ ಪದೇ ಹೋಗೋದು ಬರೋದು, ಐದೈದು ನಿಮಿಷಕ್ಕೂ ಹೋಗ್ತಾಯಿತ್ತು ಬರ್ತಾಯಿತ್ತು. ಹಾಗೆ ಹೀಗೆ ಎಲ್ಲ ಮಾಡಿ ಅಂತೂ ಮಸಾಲೆ ರುಬ್ಕೊಂಡಾಯಿತು. ಇಷ್ಟೊತ್ತಿನ ಮೇಲೆ ಈಗ ಮಳೆ ಬರ್ತಾ ಇದೆ. ಆದರೂ ಇವತ್ತು ಮಳೆ ತುಂಬ ಕಡಿಮೆ. ರಿಷಿಕಾ ಬಂದಾಗಿಂದ ಅವಳದೇ ಒಂದು ಆಟ ಶುರು ಮಾಡ್ಕೊಂಡಿದ್ದಾಳೆ. ಗೊಂಬೆ ಒಳಗಿರೋ ಹತ್ತಿ ಎಲ್ಲ ತೆಗ್ದಾಕಿದ್ದಾಳೆ.
ತುಂಬ ತುಂಬ ಇದೆಂತದು ಇದೆಂತದು?
ಸಾರು. ನಮ್ಮ ಅತ್ತೆನೂ ಬಂದ್ಲು ನೋಡಿ, ಇವಳು ನಮ್ಮ ದಾದನ ತಂಗಿ. ಇವಳು ಬಂದರೆ ಮಾತ್ರ ನಮಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಸಣ್ಣಿಂದನೂ ಅಷ್ಟೇ ಅವಳ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್. ರಿಷಿಕನೂ ಅಷ್ಟೇ ಅವಳನ್ನು ತುಂಬ ಹಚ್ಕೊಂಡಿದ್ದಾಳೆ. ಇದನ್ನು ನೋಡಿ, ಇದು ಯಾರ ಕೈ ಅಂತ ನೋಡ್ತಾ ಇದ್ದೀರಾ? ಈ ಕೈ ನೋಡಿದಾಗೆಲ್ಲ ನಂಗೆ ನಗು ಬರ್ತದೆ. ಇದು ಯಾರ ಕೈಯೂ ಅಲ್ಲ, ಬೆನ್ನು ತೋರಿಸ್ಕೊಳ್ಳೋ ಕೈ. ಈಗ ರಿಷಿಕನ ಆಟಿಕೆ ಸಾಮಾನಾಗ್ಬಿಟ್ಟಿದೆ. ಇದು ಮಧ್ಯಾಹ್ನ ಎರಡು ಗಂಟೆ ನೋಡಿದರೆ ಸಂಜೆ ಆದಾಗಿದೆ. ಮಳೆ ಜಾಸ್ತಿ ಬರ್ತಾ ಇದೆ. ನಾವೆಲ್ಲ ಹೊರಗಡೆನೇ ಊಟಕ್ಕೆ ಕೂತಿದ್ರು. ಒಂಥರ ಖುಷಿ ಆಗುತ್ತೆ ಈ ಥರ ಊಟಕ್ಕೆ ಕೂತ್ಕೊಳ್ಳೋದು. ಊಟ ಎಲ್ಲ ಆದಮೇಲೆ ಅತ್ತೆ ಪಾತ್ರೆ ತೊಳಿತಾ ಇದ್ದಾಳೆ. ದಾದಾ ಕೊಯ್ಸ್ಕೊಂಡು ಬಂದಿರೋ ಕೋಳಿನ ಗರಿ ಎಲ್ಲ ತೆಗಿತಾ ಇದ್ದಾನೆ ನೋಡಿ. ಹಾಗೆ ಸುಮಾರು ಮೂರು ಗಂಟೆ ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮನೂ ಬಂದಿದ್ಲು. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದರು. ದೊಡ್ಡದೊಂದು ಕಪ್ಪೆ ಮನೆ ಅಂಗಳದಲ್ಲೇ ಬಂದಿತ್ತು. ಮಳೆಗಾಲ ಅಂದ ತಕ್ಷಣ ಹೀಗೆ ಹಳ್ಳಿ ಕಡೆ ಕಪ್ಪೆ ಕೆರಟೆ ಈ ಥರದ್ದೆಲ್ಲ ಒಳಗಡೆ ಬರ್ತಾ ಇರ್ತದೆ. ಈ ಸಲ ನಮ್ಮ ಆಯಿಗೆ ಒಲೆ ಮುಂದೆ ಕೂತ್ಕೊಂಡು ರೊಟ್ಟಿ ತಟ್ಟೋ ಕೆಲಸ ಮಾತ್ರ ಇಲ್ಲ. ಈ ಸಲ ಆ ರಿಸ್ಕೇ ಬೇಡ ಅಂತ ರೆಡಿಮೇಡ್ ಅಕ್ಕಿ ರೊಟ್ಟಿನೇ ತರಿಸಿದ್ರು.
ಸಂಜೆ ಸುಮಾರು ಆರೂವರೆಯಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾತಾಡ್ತಾ ಕೂತಿದ್ರು. ನಮ್ಮ ಅಜ್ಜಿ ಮನೆ ಮಾಮನೂ ಬಂದಿದ್ದರು, ನಮ್ಮ ಮನೆಯವರು ಚಿಕ್ಕಪ್ಪ ಎಲ್ಲ ಬಂದಿದ್ದರು. ಅವರು ನಾಮಕರಣ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದರು. ಇವರು ನಮ್ಮ ಚಿಕ್ಕಪ್ಪ, ಅಂದರೆ ನಮ್ಮ ದಾದನ ತಮ್ಮ. ಹೊಟ್ಟೆ ಸ್ವಲ್ಪ ದೊಡ್ಡ ಇತ್ತು, ನಾನು ಹೊಟ್ಟೆ ಮೇಲೆ ಗುದ್ತಾ ಇದ್ದೆ, ಹಾಗಾಗಿ ಸ್ವಲ್ಪ ಸಣ್ಣ ಆಗಿದೆ ಅಲ್ಲ ಕಾಕ. ಹಾಗೆ ರಾತ್ರಿ ನಮ್ಮ ಮಾಮ ಮತ್ತು ಮಾಮಿ ಇಬ್ಬರು ಊಟ ಮಾಡಿಕೊಂಡು ಮನೆಗೆ ಹೊರಡೋಕ್ಕೆ ರೆಡಿಯಾಗಿದ್ದಾರೆ. ನನಗೆ ಒಬ್ಬರು ಕಸ್ಟಮರ್ ಬಿಲ್ಲಿಂಗ್ಗೆ ಹೇಳಿದರು, ಹಾಗೆ ನಾನು ಸ್ವಲ್ಪ ಹೊತ್ತು ಬಿಲ್ಲಿಂಗ್ ಕೂಡ ಮುಗಿಸ್ಕೊಂಡೆ. ತಮ್ಮನ ಫ್ರೆಂಡ್ಸು ಕೂಡ ಸುಮಾರು ಜನ ಬಂದಿದ್ದರು. ಹಾಗೆ ಚಿಕ್ಕಪ್ಪ ಚಿಕ್ಕಮ್ಮನೂ ಕೂಡ ಊಟ ಮುಗಿಸ್ಕೊಂಡು ಮನೆಗೆ ಹೊರಟರು. ನಮಗೆ ಸುಮಾರು ಎಲ್ಲ ಮುಗಿಸ್ಕೊಂಡು ಮಲಗುವಷ್ಟರಲ್ಲಿ ಹನ್ನೆರಡು ಒಂದು ಗಂಟೆನೇ ಆಗಿತ್ತು ಅನ್ನಿಸುತ್ತೆ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ರಿಷಿಕಾ ಜಸ್ಟ್ ಏಳ್ತಾ ಇದ್ದಾಳೆ. ಅವಳು ಎದ್ದ ತಕ್ಷಣ ನಾವು ರೆಡಿಯಾಗಿ ತಿಂಡಿ ತಿಂದ್ಕೊಂಡು ಚಂದಾವರಕ್ಕೆ ಹೊರಟ್ವಿ. ಆಯಿಗೆ ಮನೇಲಿ ಕೆಲಸ ಇದೆ ಅಂತ ನಮ್ಮನ್ನ ಗೇಟ್ವರೆಗೂ ಬಿಟ್ಟು ಹೋದ್ಲು. ಅಂತೂ ಈ ವರ್ಷದ ಆಯಿ ಮನೆ ಗಡಿ ಪೂಜೆ ಮುಗೀತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಹೊಸ ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗೋಣ. ಎಲ್ಲರೂ ಖುಷಿಯಾಗಿರಿ. Thank you.